ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ, ಜೀವ ಹೋದರು ಜಗವೇನೇ ಅಂದರು.
ಹುಟ್ಟುಹಬ್ಬದ ಉಗ್ರೇಶನಿಗೆ ಒಳ್ಳೆಯದಾಗಲಿ. ಊರಿನ
ರಕ್ತದಾನ ಇಲ್ಲದೆ ನಿಮ್ಮ ಚೀಟಿಯನ್ನು ತೆಗೆದುಕೊಂಡು ಬಿ ಪಿ, ಶುಗರು ಎಲ್ಲ ಚೆಕ್ ಮಾಡಿಸಿಕೊಂಡು ನಿಮ್ಮ ಆರೋಗ್ಯದ ಸಮಸ್ಯೆ
ಎಷ್ಟು ಹಾಕಿದಾರೆ? ಎಷ್ಟು ಬಾಯಿ ಬಿಟ್ಟು ಹೇಳ. ಏನ್ ನೋಡ ನಿನ್ ಬಾಯಲ್ಲಿ ಹೇಳ ಏನ್ ಹೆಸ್ರು?
ಹಂತ ಹಂತವಾಗಿ ಅವರನ್ನು ಇವತ್ತು ಈ ಮಟ್ಟಕ್ಕೆ ಒಂದು ನಾಯಕನಾಗಿ ಹೊರಹೊಮ್ಮಲು ಕಾರಣ ಅಂದ್ರೆ ಅದು ಜೆಡಿಎಸ್ ಪಕ್ಷ.
ಈ ಒಂದು ಉಚಿತ ಆರೋಗ್ಯ ಶಿಬಿರದಲ್ಲಿ ಕಣ್ಣಿನ ತಪಾಸಣೆ ಮತ್ತು ಅರ್ಹತೆ ಉಳ್ಳ ಕಣ್ಣಿನ ನ್ಯೂನತೆ ಇರೋರಿಗೆ ಶಸ್ತ್ರಚಿಕಿತ್ಸೆ ಆಪರೇಷನ್ ಕೂಡ ಉಚಿತವಾಗಿ.
ಕೂಡ ಇವತ್ತು ನಡೀತಾ ಇದೆ. ಒಂದ್ ರೀತಿ ಇವತ್ತು ನಮ್ಮೆಲ್ಲರೂ ಕೂಡ ತಾಲೂಕಿನಲ್ಲಿ, ಅದರಲ್ಲೂ ಕೂಡ ಸಿರಾ ಪಟ್ಟಣದಲ್ಲಿ ಒಂದ್ ರೀತಿ ಹಬ್ಬದ ವಾತಾವರಣ ಇವತ್ತು ಮೂಡಿದೆ. ಸಾಕಷ್ಟು ನಮ್ಮ ಎಲ್ಲ ಪಕ್ಷದ ಅಭಿಮಾನಿಗಳು, ನಮ್ಮ ಉಗ್ರೇಶನ ಅಭಿಮಾನಿಗಳು ಹಾಗೂ ನಮ್ಮ ಎಲ್ಲ ಆಶಾ ಕಾರ್ಯಕರ್ತರು, ತಾಯಂದ್ರುಗಳು ಇವತ್ತು ಬಂದು ಅವ್ರಿಗೆ ಈ ಹೊಸ ವರ್ಷದ ಸಂದರ್ಭದಲ್ಲಿ ಇವತ್ತು ಆಶೀರ್ವಾದವನ್ನು ಮಾಡಿದ್ದಾರೆ. ನಿಜಕ್ಕೂ ಕೂಡ ಇವತ್ತು ಅವರ ಈ ಒಂದು ವಿಶೇಷವಾಗ್ತಕ್ಕಂಥ ಅವರ ಹುಟ್ಟುಹಬ್ಬ ಇಡೀ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಹರ್ಷವನ್ನು ತಂದಿದೆ. ಇವತ್ತು ಹೆಚ್ಚು ಜನ ಇವತ್ತು ಅವರ ಈ ಒಂದು ವರ್ಷಾಚರಣೆಯಲ್ಲಿ ಬಂದು ಅವರ ಒಂದು ಆರೋಗ್ಯದ ಹಲವಾರು ಸಮಸ್ಯೆಗಳಿಗೆ ಸೂಕ್ತವಾಗ್ತಕ್ಕಂಥ ಚಿಕಿತ್ಸೆಯನ್ನು ಪಡ್ಕೊಂಬುದರ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಉಗ್ರೇಶಣ್ಣನವರಿಗೆ ಶುಭವನ್ನು ಕೋರೋದ್ರ ಮುಖಾಂತರ ಇಡೀ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರ. ಈ ಸಂದರ್ಭದಲ್ಲಿ ನೀವು ಹಾಜರಿರ್ತಕ್ಕಂಥ ಎಲ್ಲ ನಮ್ಮ ತಾಯಂದ್ರುಗಳಿಗೆ ಮತ್ತು ನಮ್ಮ ಪಕ್ಷದ ಮುಖಂಡರುಗಳಿಗೆ, ಉಗ್ರೇಶಣ್ಣನ ಅಭಿಮಾನಿಗಳಿಗೆ ಈ ಒಂದು ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ತಮ್ಮೆಲ್ಲರಿಗೂ ಕೂಡ ಹೊಸ ಚೈತನ್ಯವನ್ನ, ಶಕ್ತಿಯನ್ನ ಕೊಡ್ತಕ್ಕಂಥ ದೇವರು ಕರುಣಿಸ್ಲಿ. ತಾವೆಲ್ಲರೂ ಕೂಡ ಒಂದು ಭವಿಷ್ಯವನ್ನ ಉತ್ತಮ ರೀತಿಯಲ್ಲಿ ಕೊಂಡೊಯ್ತಕ್ಕಂಥ ಒಂದು ಆಶೀರ್ವಾದವನ್ನ ದೇವರೆಲ್ಲರಿಗೂ ಕೂಡ ಕರುಣಿಸ್ಲಿ. ರೈತರಿಗೆ ಒಳ್ಳೆಯ ಮಳೆ ಬೆಳೆ ಬಂದು ಇವತ್ತು ರೈತ ಸಂತೃಪ್ತಿಯಿಂದ, ನೆಮ್ಮದಿಯಿಂದ ತಾಲೂಕಿನ ಜನತೆ ಆ ಇವತ್ತು ಜೀವನ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡ್ಲಿ. ಈ ಒಂದು ಹುಟ್ಟುಹಬ್ಬ ನಿಜ ಕೂಡ ತಾಲೂಕಿನ ಎಲ್ಲ ಜನರಿಗೂ ಕೂಡ ಒಂದು ಹೊಸ ಹುರುಪನ್ನ ಇವತ್ತು ಕೊಟ್ಟಿದೆ. ಇಂತಹ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮ್ಮ ಉಗ್ರೇಶಣ್ಣನವರಿಗೆ ಈ ಒಂದು ಈ ಒಂದು ಹುಟ್ಟುಹಬ್ಬಕ್ಕೆ ಶುಭವನ್ನ ಕೋರ್ತಾ ಅವರಿಗೆ ದೇವರು ಆಯುಷನ್ನ, ಆರೋಗ್ಯವನ್ನ ಮತ್ತು ಐಶ್ವರ್ಯವನ್ನ, ಅದ್ರ ಜೊತೆಗೆ ಅಧಿಕಾರವನ್ನು ಕೊಡ್ತಕ್ಕಂಥ ಆ ದೇವರ ಕರುಣೆಯನ್ನ ಈ ವರ್ಷ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಎಲ್ಲ ನಮ್ಮ ಪಕ್ಷದ ಪರವಾಗಿ, ನಾಯಕರ ಪರವಾಗಿ ನಾನು ಇವತ್ತು ಅವರಿಗೆ ಶುಭವನ್ನ ಕೋರ್ತಾ ಇದ್ದೀನಿ.